ನಮಸ್ಕಾರ, the deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಆಮ್, ಗಾಯತ್ರಿ ಮಂತ್ರ. ಎಲ್ಲರಿಗೂ ಗೊತ್ತಿರೋ ಮಂತ್ರನೇ ಅಲ್ವಾ?
ಹೌದು, ಖಂಡಿತ. ಚಿಕ್ಕಂದಿನಿಂದ ಬಹುಶಃ ಎಲ್ರೂ ಕೇಳಿರ್ತೀವಿ, ಹೇಳ್ತಾನೂ ಇರ್ತೀವಿ.
ನಿಜ. ಅದರ ಶಕ್ತಿ, ಅದರ ಮಹತ್ವ ಎಲ್ರಿಗೂ ಗೊತ್ತು. ಆದ್ರೆ ಆ ಇಪ್ಪತ್ನಾಲ್ಕು ಅಕ್ಷರಗಳ ಹಿಂದೆ ಒಂದು ಒಂದು ಇಡೀ ವಿಶ್ವವೇ ಅಡಗಿದೆ ಅಂದ್ರೆ?
ಖಂಡಿತವಾಗಿಯೂ. ಅದು ಕೇವಲ ಒಂದು ಪ್ರಾರ್ಥನೆ ಅಲ್ಲ, ಅದರ ಒಂದೊಂದು ಪದದಲ್ಲೂ ಆಳವಾದ ಅರ್ಥಗಳಿವೆ, ತತ್ವಗಳಿವೆ.
ಅದನ್ನೇ ಇವತ್ತು ನಾವು ಸ್ವಲ್ಪ ಆಳವಾಗಿ ನೋಡೋಣ ಅಂತಿದೀವಿ. ಈ ಗಾಯತ್ರಿ ಮಂತ್ರಕ್ಕೂ ಮತ್ತೆ ಅಷ್ಟೇನೂ ಜನರಿಗೆ ಗೊತ್ತಿಲ್ಲದ ಒಂದು ಪ್ರಾಚೀನ ವೈದಿಕ ಸ್ತೋತ್ರ ಇದೆ, ಬೃಹತಿ ಸಹಸ್ರ ಅಂತ.
ಹ್ಮ್.
ಬೃಹತಿ ಸಹಸ್ರ.
ಹೌದು.
ಇವೆರಡರ ನಡುವೆ ಒಂದು ಆಶ್ಚರ್ಯಕರವಾದ ಆಳವಾದ ಸಂಬಂಧ ಇದೆ ಅಂತ ಹೇಳಲಾಗುತ್ತೆ.
ಹೌದು.
ಅದ್ರ ಬಗ್ಗೆನೇ ಇವತ್ತಿನ ನಮ್ಮ ಚರ್ಚೆ.
ಸರಿ, ಇದಕ್ಕೆ ನಾವು ಆಧಾರವಾಗಿ ಇಟ್ಕೊಂಡಿರೋದು ವಿದ್ವಾನ್ ಶ್ರೀ ವಿಜೇಂದ್ರ ರಾಮನಾಥ ಭಟ್ಟರ ಒಂದು ಗ್ರಂಥ, ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅಂತ.
ಓಕೆ.
ಅದರ ಹನ್ನೆರಡನೇ ಅಧ್ಯಾಯದಲ್ಲಿ ಈ ವಿಷಯವನ್ನ, ಅಂದ್ರೆ ಗಾಯತ್ರಿ ಮಂತ್ರದ ಒಂದು ವಿಶಿಷ್ಟವಾದ ಆಂತರಿಕ ಅರ್ಥವನ್ನ ಬೃಹತಿ ಸಹಸ್ರದ ಹಿನ್ನೆಲೆಯಲ್ಲಿ ಚೆನ್ನಾಗಿ ವಿವರಿಸಿದ್ದಾರೆ.
ಗ್ರೇಟ್. ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಸ್ಪಷ್ಟವಾಗಿದೆ. ಆ ಬೃಹತಿ ಸಹಸ್ರದಲ್ಲಿ ಹೇಳಿದೋ ಭಗವಂತನ ಎಪ್ಪತ್ತೆರಡು ಸಾವಿರ ರೂಪಗಳು ಅಂತ ಏನಿದೆ, ಆ ಕಾನ್ಸೆಪ್ಟ್ ಮೂಲಕ ಗಾಯತ್ರಿ ಮಂತ್ರದ ಅರ್ಥದ ಬೇರೆ ಬೇರೆ ಪದರಗಳನ್ನ ಈ ನಿರ್ದಿಷ್ಟ ವ್ಯಾಖ್ಯಾನದ ಪ್ರಕಾರ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲು ಒಂದ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೊಡೋಣ. ಅಂದ್ರೆ ಗಾಯತ್ರಿ ಮಂತ್ರ ಯಾಕೆ ಇಂಪಾರ್ಟೆಂಟ್, ಬೃಹತಿ ಸಹಸ್ರ ಅಂದ್ರೆ ಏನು ಅಂತ.
ಓಕೆ, ಹೇಳಿ. ಗಾಯತ್ರಿ ಮಂತ್ರದಿಂದ ಶುರು ಮಾಡೋಣ.
ಹ್ಮ್.
ಗಾಯತ್ರಿ ಮಂತ್ರ ನಿಮ್ಗೆ ಗೊತ್ತಿರೋ ಹಾಗೆ ಇದನ್ನ ವೇದ ಮಾತೆ ಅಂತಾರೆ.
ಹೌದು, ವೇದಗಳ ಸಾರ ಅಂತ ಹೇಳ್ತಾರೆ.
ಅದೇ. ಸಂಧ್ಯಾವಂದನೆಯಲ್ಲಿ ಇದು ಕೇಂದ್ರ, ತುಂಬಾ ಮುಖ್ಯವಾದದ್ದು.
ಹ್ಮ್.
ಇದು ಬರೀ ಒಂದು ರಿಚುವಲ್ ಅಲ್ಲ, ಇದೊಂದು ಆಧ್ಯಾತ್ಮಿಕ ಸಾಧನೆ.
ಹೌದು ಹೌದು. ಇನ್ನು ಬೃಹತಿ ಸಹಸ್ರ, ಅದರ ಬಗ್ಗೆ ಸ್ವಲ್ಪ ಹೇಳಿ. ಹೆಸರು ಕೇಳಿದ್ರೆ ಸಾವಿರ ಅಂತ ಗೊತ್ತಾಗುತ್ತೆ.
ಕರೆಕ್ಟ್. ಸಹಸ್ರ ಅಂದ್ರೆ ಸಾವಿರ. ಇದು ಋಗ್ವೇದದ ಸಾವಿರ ಮುಖ್ಯವಾದ ಮಂತ್ರಗಳ ಸಂಗ್ರಹ ಅಂತ ಒಂದು ನಂಬಿಕೆ. ಓ.
ಇದನ್ನ ಕಂಡುಹಿಡಿದಿದ್ದು ವಿಶ್ವಾಮಿತ್ರ ಮಹರ್ಷಿಗಳು ಅಂತಾನೂ ಹೇಳಲಾಗ್ತದೆ. ಈ ನಾವು ಚರ್ಚೆ ಮಾಡ್ತಿರೋ ಗ್ರಂಥದ ಪ್ರಕಾರ ಇದು ಭಗವಂತನ ಒಂದು ಮೂಲ ಸ್ವರೂಪವನ್ನ, ಆತನ ಸಂಪತ್ತನ್ನ ವರ್ಣನೆ ಮಾಡುತ್ತೆ.
ಬೃಹತಿ ಅಂತ ಯಾಕೆ? ಅದಕ್ಕೇನಾದರೂ ಸ್ಪೆಷಲ್ ರೀಸನ್ ಇದೆಯಾ?
ಇದೆ ಇದೆ. ಬೃಹತಿ ಅನ್ನೋದು ವೇದಗಳಲ್ಲಿ ಬರುವ ಒಂದು ಛಂದಸ್ಸಿನ ಹೆಸರು.
ಹ್ಮ್ ಛಂದಸ್ಸು.
ಹೌದು. ಒಂದು ಬೃಹತಿ ಛಂದಸ್ಸಿನ ಪಾದದಲ್ಲಿ ಮೂವತ್ತಾರು ಅಕ್ಷರಗಳು ಇರುತ್ತೆ.
ಮೂವತ್ತಾರು.
ಹೌದು. ಈ ಬೃಹತಿ ಸಹಸ್ರದ ಎಲ್ಲಾ ಸಾವಿರ ಮಂತ್ರಗಳು ಇದೇ ಬೃಹತಿ ಛಂದಸ್ಸಲ್ಲೇ ಇದಾವೆ ಅನ್ನೋದು ವಿಶೇಷ.
ಓಕೆ, ಸಾವಿರ ಮಂತ್ರಗಳು, ಒಂದೊಂದರಲ್ಲೂ ಮೂವತ್ತಾರು ಅಕ್ಷರ.
ಅಂದ್ರೆ ಒಟ್ಟು ಮೂವತ್ತಾರು ಸಾವಿರ ಅಕ್ಷರ ಆಯ್ತಲ್ವಾ?
ಹ್ಮ್ ಗಣಿತದ ಪ್ರಕಾರ ಹೌದು. ಆದ್ರೆ ನಾವು ರೆಫರ್ ಮಾಡ್ತಿರೋ ಈ ಗ್ರಂಥ ಇದೆಯಲ್ಲ, ಇದ್ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಏನು?
ಇಲ್ಲಿ ಅವರು ಲೆಕ್ಕ ಮಾಡೋ ರೀತಿ ಸ್ವಲ್ಪ ಬೇರೆ. ಈ ಸಾವಿರ ಮಂತ್ರಗಳಲ್ಲಿ ಒಟ್ಟು ಮೂವತ್ತಾರು ಸಾವಿರ ಸ್ವರಾಕ್ಷರಗಳು ಮತ್ತೆ ಮೂವತ್ತಾರು ಸಾವಿರ ವ್ಯಂಜನಾಕ್ಷರಗಳು ಇವೆ ಅಂತ ಹೇಳ್ತಾರೆ.
ಸ್ವರಗಳು, ಓಕೆ. ಓ, ಸ್ವರ ಬೇರೆ ವ್ಯಂಜನ ಬೇರೆ ಲೆಕ್ಕನಾ?
ಹೌದು. ಸೊ ಮೂವತ್ತಾರು ಸಾವಿರ ಪ್ಲಸ್ ಮೂವತ್ತಾರು ಸಾವಿರ ಒಟ್ಟು ಎಪ್ಪತ್ತೆರಡು ಸಾವಿರ ಅಕ್ಷರಗಳು ಆಗ್ತವೆ.
ಎಪ್ಪತ್ತೆರಡು ಸಾವಿರ? ಓ, ಇಲ್ಲಿದೆ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಈ ಎಪ್ಪತ್ತೆರಡು ಸಾವಿರ ಸಂಖ್ಯೆಗೆ ಯಾಕಿಷ್ಟು ಪ್ರಾಮುಖ್ಯತೆ? ಇದು ಬರೀ ಅಕ್ಷರಗಳ ಟೋಟಲ್ ಅಷ್ಟೇನಾ ಅಥವಾ ಬೇರೆ ಏನಾದರೂ ಇದೆಯಾ ಇದರ ಹಿಂದೆ?
ಖಂಡಿತ ಇದೆ. ಇಲ್ಲಿಂದನೇ ನಮ್ಮ ಚರ್ಚೆ ಇನ್ನೂ ರೋಚಕ ಆಗೋದು. ಈ ಎಪ್ಪತ್ತೆರಡು ಸಾವಿರ ಇದೆಯಲ್ಲ, ಇದು ಬರೀ ಆ ಅಕ್ಷರಗಳ ಸಂಖ್ಯೆ ಅಲ್ಲ.
ಹ್ಮ್
ಈ ಗ್ರಂಥದ ಪ್ರಕಾರ ಈ ಸಂಖ್ಯೆಗೂ ನಮ್ಮ ಜೀವನದ ಬೇರೆ ಬೇರೆ ಅಂಶಗಳಿಗೂ ಒಂದು ಅದ್ಭುತವಾದ ಸಂಬಂಧ ಇದೆ.
ಹೌದಾ? ಹೇಗೆ?
ನೋಡಿ, ಬೃಹತಿ ಸಹಸ್ರದ ಎಪ್ಪತ್ತೆರಡು ಸಾವಿರ ಅಕ್ಷರಗಳು ಸ್ವರ ವ್ಯಂಜನ ಸೇರಿ ಇವು ನಮ್ಮ ದೇಹದಲ್ಲಿರುತ್ತಲ್ಲ ಎಪ್ಪತ್ತೆರಡು ಸಾವಿರ ಸೂಕ್ಷ್ಮ ನಾಡಿಗಳು.
ಸರಿ. ಹಾ, ಯೋಗದಲ್ಲೆಲ್ಲ ಹೇಳ್ತಾರಲ್ಲ ನಾಡಿಗಳು ಅಂತ.
ಅದೇ, ಆ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಇದು ಸಮನಾಗಿದೆ ಅಂತ.
ಓಕೆ.
ಅಷ್ಟೇ ಅಲ್ಲ, ಆ ನಾಡಿಗಳಲ್ಲಿ ವಾಸವಾಗಿರೋ ಭಗವಂತನ ಎಪ್ಪತ್ತೆರಡು ಸಾವಿರ ರೂಪಗಳಿಗೂ ಇದು ಸಮನಾಗಿದೆ.
ಭಗವಂತನ ಎಪ್ಪತ್ತೆರಡು ಸಾವಿರ ರೂಪಗಳ ನಾಡಿಗಳಲ್ಲಿ?
ಹೌದು. ಮತ್ತೆ ಮನುಷ್ಯನ ನೂರು ವರ್ಷ ಆಯುಸ್ಸು ಅಂತ ಇಟ್ಕೊಂಡ್ರೆ ಅದರಲ್ಲಿ ಬರುವ ಹಗಲು ರಾತ್ರಿಗಳು ಎಷ್ಟು?
ಹ್ಮ್
ಸುಮಾರು ಮೂವತ್ತಾರು ಸಾವಿರ ಹಗಲು, ಮೂವತ್ತಾರು ಸಾವಿರ ರಾತ್ರಿ. ಅಂದ್ರೆ ಒಟ್ಟು ಎಪ್ಪತ್ತೆರಡು ಸಾವಿರ ಕಾಲದ ಘಟಕಗಳು.
ಅಬ್ಬಾ, ಹೌದು ಹೌದು.
ಅದಕ್ಕೂ ಈ ಸಂಖ್ಯೆ ಹೊಂದುತ್ತೆ. ಇನ್ನೂ ಒಂದು ಇದೆ. ಸೂರ್ಯನ ಒಳಗೆ ನೆಲೆಸಿರುವ ಭಗವಂತನ ಎಪ್ಪತ್ತೆರಡು ಸಾವಿರ ರೂಪಗಳಿಗೂ ಇದು ಸಂವಾದಿ ಅಂತ ಈ ಗ್ರಂಥ ಹೇಳುತ್ತೆ.
ಇದು ನಿಜಕ್ಕೂ ಮೈಜುಮೆನಿಸುತ್ತೆ. ಅಂದ್ರೆ ಒಂದು ಸ್ತೋತ್ರದ ಅಕ್ಷರಗಳು, ನಮ್ಮ ದೇಹದ ನಾಡಿಗಳು, ನಮ್ಮ ಲೈಫ್ ಸ್ಪ್ಯಾನ್, ಸೂರ್ಯ ಎಲ್ಲವೂ ಈ ಒಂದೇ ನಂಬರ್ ಎಪ್ಪತ್ತೆರಡು ಸಾವಿರದಲ್ಲಿ ಲಿಂಕ್ ಆಗ್ತಿದ್ಯಾ? ಇದು ಸಿಂಬಾಲಿಕಾ ಅಥವಾ ಇದಕ್ಕೇನಾದ್ರೂ ಆಳವಾದ ಅರ್ಥ ಇದೆಯಾ?
ಈ ಗ್ರಂಥದ ಪ್ರಕಾರ ಇದು ಬರೀ ಸಿಂಬಾಲಿಕ್ ಅಲ್ಲ, ಇದೊಂದು ಡೀಪ್ ಫಿಲಾಸಫಿಕಲ್ ಕನೆಕ್ಷನ್. ಇದು ವಿಶ್ವದ ರಚನೆಗೂ ಮನುಷ್ಯನ ಇರುವಿಕೆಗೂ ಇರೋ ಲಿಂಕ್ ಇದ್ದಾಗೆ. ಇದನ್ನ ಇನ್ನೂ ಕ್ಲಿಯರ್ ಆಗಿ ಹೇಳೋದಾದ್ರೆ, ಆ ಮೂವತ್ತಾರು ಸಾವಿರ ಸ್ವರಾಕ್ಷರಗಳಿದೆಯಲ್ಲ, ಅವು ನಮ್ಮ ನೂರು ವರ್ಷ ಆಯುಸ್ಸಲ್ಲಿ ಬರೋ ಮೂವತ್ತಾರು ಸಾವಿರ ಹಗಲುಗಳನ್ನ ಕಂಟ್ರೋಲ್ ಮಾಡೋ ಭಗವಂತನ ಮೂವತ್ತಾರು ಸಾವಿರ ಪುರುಷ ರೂಪಗಳಿಗೆ ಸಂಕೇತ.
ಹೌದು, ಓಕೆ, ಹಗಲು, ಪುರುಷ ರೂಪಗಳು, ಸ್ವರಾಕ್ಷರಗಳು.
ಎಕ್ಸಾಕ್ಟ್ಲಿ. ಹಾಗೇನೆ ಮೂವತ್ತಾರು ಸಾವಿರ ವ್ಯಂಜನಾಕ್ಷರಗಳು ಆ ಮೂವತ್ತಾರು ಸಾವಿರ ರಾತ್ರಿಗಳನ್ನ ಕಂಟ್ರೋಲ್ ಮಾಡೋ ಮೂವತ್ತಾರು ಸಾವಿರ ಸ್ತ್ರೀ ರೂಪಗಳಿಗೆ ಸಂಕೇತ.
ರಾತ್ರಿ, ಸ್ತ್ರೀ ರೂಪಗಳು, ವ್ಯಂಜನಾಕ್ಷರಗಳು. ವಾವ್! ಅಂದ್ರೆ ನಾವು ಬದುಕೋ ಪ್ರತಿ ಹಗಲಿಗೂ ಪ್ರತಿ ರಾತ್ರಿಗೂ ಒಬ್ಬೊಬ್ಬ ಅಧಿಪತಿ ಇದ್ದಾಗಾಯ್ತಾ? ಆ ದಿನದ, ಆ ರಾತ್ರಿಯ ಡ್ರೈವಿಂಗ್ ಫೋರ್ಸ್ ಒಂದೊಂದು ರೂಪದ್ದು ಅಂತನಾ?
ಹೌದು, ಈ ವ್ಯಾಖ್ಯಾನದ ಪ್ರಕಾರ ಹಾಗೇನೆ ಅರ್ಥ.
ಆ ನಿರ್ದಿಷ್ಟ ದಿನದ ಅಥವಾ ರಾತ್ರಿಯ ಅಧಿಪತಿಯಾದ ಭಗವದ್ರೂಪ ಇದೆಯಲ್ಲ, ಅದು ಆ ಟೈಮ್ ಪೀರಿಯಡಲ್ಲಿ ನಮ್ಮ ಲೈಫ್ನಲ್ಲಿ ನಡೆಯೋ ಆಗುಹೋಗುಗಳನ್ನ, ನಮ್ಮ ಯೋಚನೆಗಳನ್ನ, ನಮ್ಮ ಕೆಲಸಗಳನ್ನ ಪ್ರೇರೇಪಿಸುತ್ತೆ, ಕಂಟ್ರೋಲ್ ಮಾಡುತ್ತೆ ಅಂತ.
ಇದು ಕಾಲದ ಮೇಲೆ ಭಗವಂತನ ಕಂಟ್ರೋಲ್, ಆ ಮೂಲಕ ನಮ್ಮ ಲೈಫ್ ಮೇಲೆ ಅದರ ಪ್ರಭಾವ, ಇದನ್ನು ಸೂಚಿಸುತ್ತೆ ಅಲ್ವಾ?
ಖಂಡಿತ.
ಸರಿ, ಈ ಬ್ಯಾಕ್ಗ್ರೌಂಡ್ ಈಗ ತುಂಬಾ ಕ್ಲಿಯರ್ ಆಯಿತು. ಇದು ಗಾಯತ್ರಿ ಮಂತ್ರವನ್ನ ನೋಡೋ ನಮ್ಮ ಪರ್ಸ್ಪೆಕ್ಟಿವನ್ನೇ ಚೇಂಜ್ ಮಾಡುವಂಥದೆ. ಹಾಗಾದ್ರೆ ಈಗ ಈ ಎಪ್ಪತ್ತೆರಡು ಸಾವಿರ ರೂಪಗಳ ಬೆಳಕಿನಲ್ಲಿ ಗಾಯತ್ರಿ ಮಂತ್ರದ ಒಂದೊಂದು ಪದವನ್ನೂ ನೋಡೋಣವೇ?
ಹೇಗೆ ಅರ್ಥ ಬಿಚ್ಕೊಳ್ಳುತ್ತೆ?
ನೋಡೋಣ.
ಖಂಡಿತ. ಗಾಯತ್ರಿ ಮಂತ್ರದ ಒಂದೊಂದು ಭಾಗಕ್ಕೂ ಈ ಬೃಹತಿ ಸಹಸ್ರ ಮತ್ತೆ ಎಪ್ಪತ್ತೆರಡು ಸಾವಿರ ರೂಪಗಳ ಕಾನ್ಸೆಪ್ಟ್ಗೂ ಹೇಗೆ ಲಿಂಕ್ ಮಾಡಿದ್ದಾರೆ ಅಂತ ನೋಡೋಣ. ಮೊದಲು ಮೊದಲನೇ ಪಾದ, ತತ್ ಸವಿತುರ್ವರೇಣ್ಯಂ.
ಹ್ಮ್
ತತ್ ಸವಿತುರ್ವರೇಣ್ಯಂ. ಇಲ್ಲಿ ತತ್ ತತ್ ಅಂದ್ರೆ ಆ ಅಂತ ಅಲ್ವಾ?
ಹೌದು, ಆ ಪರಮಾತ್ಮ ಅಂತ ಸಾಮಾನ್ಯವಾಗಿ ಹೇಳ್ತೀವಿ.
ಹೌದು. ಆದ್ರೆ ಇಲ್ಲಿ ಈ ವ್ಯಾಖ್ಯಾನದಲ್ಲಿ ಆ ಅಂದ್ರೆ ಯಾರು? ಆ ಎಪ್ಪತ್ತೆರಡು ಸಾವಿರ ಭಗವದ್ರೂಪಗಳು, ಆ ರೂಪಗಳು ಎಲ್ಲೆಡೆ ಇವೆ ಅನ್ನೋದನ್ನ ಇದು ಸೂಚಿಸುತ್ತೆ. ಬರೀ ನಮ್ಮ ನಾಡಿಗಳಲ್ಲಿ ಅಲ್ಲ, ನಮ್ಮ ನೂರು ವರ್ಷದ ಆಯುಷ್ಯದ ಪ್ರತಿ ಹಗಲು ರಾತ್ರಿಗಳಲ್ಲಿ, ಅಂದ್ರೆ ಕಾಲದ ಪ್ರತಿ ಕ್ಷಣದಲ್ಲೂ ಅವು ಇವೆ.
ಓಕೆ.
ಆಯಾ ಟೈಮ್, ಆಯಾ ಜಾಗದಲ್ಲಿ ನಡೆಯೋ ನಮ್ಮ ಜೀವನದ ಚಟುವಟಿಕೆಗಳಿಗೆಲ್ಲ ಅವೇ ಆಧಾರ, ಅವೇ ಪ್ರೇರಣೆ.
ಅಂದ್ರೆ ತತ್ ಅನ್ನೋದು ಒಂದು ಅಬ್ಸ್ಟ್ರಾಕ್ಟ್ ಐಡಿಯಾ ಅಲ್ಲ, ಬದಲಿಗೆ ದೇವರು ಈ ಎಪ್ಪತ್ತೆರಡು ಸಾವಿರ ರೀತಿಯಲ್ಲಿ ವ್ಯಕ್ತನಾಗಿದ್ದಾನೆ, ಎಲ್ಲೆಲ್ಲೂ ಇದ್ದಾನೆ ಅನ್ನೋದನ್ನ ಒತ್ತಿ ಹೇಳ್ತಿದೀಯಾ.
ಹೌದು, ಈ ಫ್ರೇಮ್ವರ್ಕ್ನಲ್ಲಿ ಹಾಗೆ ಅರ್ಥ ಮಾಡ್ಕೋಬಹುದು. ಇನ್ನು ಸವಿತುಹು, ಸವಿತೃ ಅಂದ್ರೆ ಸಾಮಾನ್ಯವಾಗಿ ಸೂರ್ಯ ಅಥವಾ ಸೃಷ್ಟಿಕರ್ತ ಅಂತ ಹೇಳ್ತೀವಿ.
ಹ್ಮ್
ಇಲ್ಲಿ ಭಗವಂತ ಮೂಲತಃ ಒಂದೇ ಆಗಿದ್ರೂ, ಒಂದೇ ರೂಪದಲ್ಲಿ ಎಲ್ಲವನ್ನೂ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಅವನಿಗಿದ್ರೂ, ಭಕ್ತರು ತನ್ನನ್ನ ನೆನಪಿಸ್ಕೊಳ್ಳೋಕೆ ಸುಲಭ ಆಗ್ಲಿ, ಪೂಜೆ ಮಾಡಕ್ಕೆ ಸುಲಭ ಆಗ್ಲಿ ಅಂತ ತನ್ನನ್ನೇ ಎಪ್ಪತ್ತೆರಡು ಸಾವಿರ ಬೇರೆ ಬೇರೆ ರೂಪಗಳಾಗಿ ಸೃಷ್ಟಿಸ್ಕೊಂಡಿದಾನೆ ಅಥವಾ ಪ್ರಕಟಪಡಿಸಿದಾನೆ ಅಂತ.
ಹ್ಮ್ ಓಹೋ, ಭಕ್ತರಿಗೋಸ್ಕರ ಹಲವು ರೂಪ ತಳೆದಿದ್ದಾನೆ ಅಂತ.
ಹೌದು. ಸವಿತ್ರು ಅಂದ್ರೆ ಇಲ್ಲಿ ನಮ್ಮ ಆಯುಷ್ಯದ ಒಂದೊಂದು ದಿನವನ್ನು ತನ್ನ ಒಂದೊಂದು ರೂಪದಿಂದ ಕಂಟ್ರೋಲ್ ಮಾಡ್ತಾ, ಆ ದಿನ ನಮ್ಮ ಮೂಲತಃ ಏನ್ ಕೆಲ್ಸ ಆಗ್ಬೇಕು ಅಂದ್ರೆ ನಮ್ಮ ಕರ್ಮಗಳನ್ನ, ಅದನ್ನ ಪ್ರೇರೇಪಿಸಿ ನಡೆಸೋನು ಅಂತ ಅರ್ಥ.
ಇಂಟ್ರೆಸ್ಟಿಂಗ್. ತನ್ನನ್ನು ತಾನೇ ಹಲವು ರೂಪ ಮಾಡಿಕೊಂಡು ಜಗತ್ತನ್ನ ನಡೆಸೋನು. ಸರಿ, ಆಮೇಲೆ ವರೇಣ್ಯಂ, ಇದರ ಅರ್ಥ ಶ್ರೇಷ್ಠವಾದದ್ದು, ಆಯ್ಕೆ ಮಾಡ್ಕೊಳ್ಳೋಕೆ ಯೋಗ್ಯವಾದದ್ದು ಅಂತ ಅಲ್ವಾ?
ಹೌದು. ವರೇಣ್ಯಮಂದ್ರೆ ಪರಮಶ್ರೇಷ್ಠ, ಭಗವಂತ ಎಲ್ರಿಗಿಂತ ಎಲ್ಲದ್ಕಿಂತ ಶ್ರೇಷ್ಠ. ಬೃಹತಿ ಸಹಸ್ರದಲ್ಲೂ ಆತನ ಅನಂತ ಗುಣಗಳನ್ನೇ ಹೇಳಿ ಈ ಶ್ರೇಷ್ಠತೆಯನ್ನೇ ವರ್ಣಿಸಿದ್ದಾರೆ.
ಹ್ಮ್.
ಆ ಶ್ರೇಷ್ಠನಾದ ದೇವರು ತನ್ನ ಈ ಎಪ್ಪತ್ತೆರಡು ಸಾವಿರ ರೂಪಗಳಿಂದ ಕಂಟ್ರೋಲ್ ಆಗ್ತಿರೋ ನಮ್ಮ ಈ ಮನುಷ್ಯ ಜನ್ಮವನ್ನೂ ಕೂಡ ಶ್ರೇಷ್ಠ ಮಾಡ್ತಾನೆ.
ಮನುಷ್ಯ ಜನ್ಮವನ್ನ?
ಹೌದು. ಈ ಗ್ರಂಥ ಹೇಳೋ ಪ್ರಕಾರ ಸರಿಯಾದ ಸಾಧನೆ ಮಾಡಿದ್ರೆ ಮನುಷ್ಯ ಜನ್ಮ ದೇವತೆಗಳ ಜನ್ಮಕ್ಕಿಂತಲೂ ಶ್ರೇಷ್ಠ ಆಗ್ಬಹುದು. ಸೊ ದೇವರ ಶ್ರೇಷ್ಠತೆ ಮತ್ತೆ ಆತನಿಂದ ನಮಗೆ ಸಿಗೋ ಶ್ರೇಷ್ಠತೆಯ ವರ ಎರಡನ್ನೂ ವರೇಣ್ಯಂ ಸೂಚಿಸುತ್ತೆ.
ಹಾಗಾದ್ರೆ ಮೊದಲನೇ ಲೈನ್ ತತ್ಸವಿತುರ್ ವರೇಣ್ಯಂ ಆ ಎಪ್ಪತ್ತೆರಡು ಸಾವಿರ ರೂಪಗಳ ಸರ್ವವ್ಯಾಪಿತ್ವ, ಸೃಷ್ಟಿಶೀಲತೆ ಮತ್ತೆ ಶ್ರೇಷ್ಠತೆಯನ್ನ ಹೇಳುತ್ತೆ. ಸರಿ, ಒಂದು ರೀತಿ ಸ್ಟೇಜ್ ಸೆಟ್ ಆದ ಹಾಗೆ. ಇನ್ನು ಎರಡನೇ ಲೈನ್ ಭರ್ಗೋ ದೇವಸ್ಯ ಧೀಮಹಿ. ಭರ್ಗಸ್ ಅಂದ್ರೆ ಸಾಮಾನ್ಯವಾಗಿ ತೇಜಸ್ಸು, ಲೈಟ್, ಪಾಪನಾಶಕ ಶಕ್ತಿ ಅಂತ ಹೇಳ್ತೀವಿ. ಇಲ್ಲಿ ಹೇಗೆ ಲಿಂಕ್ ಆಗುತ್ತೆ?
ಭರ್ಗಃ ಪದಕ್ಕೆ ಇಲ್ಲಿ ಈ ಗ್ರಂಥದ ಚೌಕಟ್ಟಲ್ಲಿ ಹಲವು ಅರ್ಥಗಳನ್ನ ಕೊಟ್ಟಿದ್ದಾರೆ.
ಓಕೆ.
ಒಂದು, ಭರ್ಗಃ ಅಂದ್ರೆ ನಾಶಪಡಿಸುವವನು ಅಥವಾ ಹುರಿದು ಹಾಕುವವನು.
ಭರ್ಜಿಸುವವನು.
ಭರ್ಜಿಸುವವನು.
ಹೌದು.
ಬೃಹತಿ ಸಹಸ್ರದ ಆ ಎಪ್ಪತ್ತೆರಡು ಸಾವಿರ ಅಕ್ಷರಗಳಿಂದ ದೇವರನ್ನ ಸ್ತುತಿ ಮಾಡಿದ್ರೆ ವಿಶ್ವಾಮಿತ್ರರಂಥ ಋಷಿಗಳು ಸಂಸಾರ ಬಂಧನದಿಂದ ಫ್ರೀ ಆದ್ರು ಅಂತ. ಅಂದ್ರೆ ದೇವರು ತನ್ನ ಸ್ತುತಿ ಮೂಲಕ ಭಕ್ತರ ಸಂಸಾರ ಬಂಧನ, ಅಜ್ಞಾನವನ್ನ ಭರ್ಜಿಸ್ತಾನೆ, ನಾಶ ಮಾಡ್ತಾನೆ.
ಓ, ಹಾಗೆ.
ಸರಿ, ಇದು ಒಂದರ್ಥ.
ಎರಡನೇದಾಗಿ ಭರ್ದರ ಅಂದ್ರೆ ಗ್ರಹಿಸುವವನು, ನುಂಗಿ ಹಾಕುವವನು. ನುಂಗಿ ಹಾಕುವವನು.
ಅಂದ್ರೆ?
ಸೂರ್ಯನಲ್ಲಿರೋ ತನ್ನ ಎಪ್ಪತ್ತೆರಡು ಸಾವಿರ ರೂಪಗಳ ಮೂಲಕ ದೇವರು ನಮ್ಮ ಆಯುಷ್ಯದ ಆಯಾ ದಿನ ಅಥವಾ ರಾತ್ರಿಗೆ ಸಂಬಂಧಪಟ್ಟ ಕಾಲದ ಅಂಶವನ್ನ ಸೂರ್ಯನ ಮೂಲಕ ಗ್ರಹಿಸ್ತಾನೆ ಅಥವಾ ಕಬಳಿಸ್ತಾನೆ.
ಅಂದ್ರೆ?
ನಮ್ಮ ಆಯುಸ್ಸು ದಿನ ಕಳೀತಾ ಇದೆಯಲ್ಲ, ಅದರ ಹಿಂದೆ ಈ ಶಕ್ತಿ ಇದೆ ಅಂತನಾ?
ಹೌದು, ಆ ಕಾಲವನ್ನ ಹಿಡಿದಿಟ್ಟುಕೊಳ್ಳುವವನು ಆ ಅರ್ಥದಲ್ಲಿ. ಮೂರನೇದಾಗಿ, ತನ್ನ ಒಂದೊಂದು ರೂಪದಿಂದ ನಮ್ಮ ಆಯುಷ್ಯದ ಒಂದೊಂದು ಹಗಲು ರಾತ್ರಿಯಲ್ಲೂ ಬೇರೆ ಬೇರೆ ಕೆಲ್ಸಗಳನ್ನ ಮಾಡೋಕೆ ಪ್ರೇರೇಪಿಸಿ ಆ ಕೆಲ್ಸಗಳಿಗೆ ಬೇಕಾದ ಫಲಗಳನ್ನ ಕೊಡುವನು ಭರ್ಗಃ, ತೇಜಸ್ಸಿನ ರೂಪದಲ್ಲಿ ಫಲ ಕೊಡುವವನು.
ಹ್ಮ್ ಒಂದೇ ಪದಕ್ಕೆ ಮೂರು ಆಯಾಮ: ಭಕ್ತರ ಸಂಸಾರನಾಶ, ಕಾಲವನ್ನ ಗ್ರಹಿಸೋದು ಮತ್ತೆ ಫಲ ಕೊಡೋದು. ಎಲ್ಲವೂ ಆ ಎಪ್ಪತ್ತೆರಡು ಸಾವಿರ ರೂಪಗಳ ಕಲ್ಸಕ್ಕೆ ಸಂಬಂಧಿಸಿದ್ದು. ಸರಿ, ಇನ್ನು ದೇವಸ್ಯ, ದೇವನಾದ ಅಥವಾ ಲೀಲಾಮಯನಾದ ಅಂತ ಅರ್ಥ ಅಲ್ವಾ?
ಹೌದು, ದೇವಸ್ಯ ಅಂದ್ರೆ ಭಗವಂತನ ಲೀಲೆ, ಆತನ ಆಟ, ಆತನ ಅದ್ಭುತವಾದ ಕೆಲ್ಸ ಮಾಡುವ ರೀತಿ.
ಹ್ಮ್
ಉದಾಹರಣೆಗೆ ಈ ಪುಸ್ತಕದಲ್ಲಿ ಹೇಳ್ತಾರೆ, ಕೆಲವೊಮ್ಮೆ ಬೃಹತಿ ಸಹಸ್ರದ ವ್ಯಂಜನಾಕ್ಷರಗಳಿಗೆ ಸಂಬಂಧಪಟ್ಟ ಸ್ತ್ರೀ ರೂಪಗಳನ್ನ ಹಗಲನ್ನ ಕಂಟ್ರೋಲ್ ಮಾಡೋ ಪುರುಷ ರೂಪಗಳ ಜೊತೆ ಮಿಕ್ಸ್ ಮಾಡ್ತಾನಂತೆ.
ಓ.
ಇನ್ನೂ ಕೆಲವೊಮ್ಮೆ ಸ್ವರಾಕ್ಷರಗಳ ಪುರುಷ ರೂಪಗಳನ್ನ ರಾತ್ರಿಯ ಸ್ತ್ರೀ ರೂಪಗಳ ಜೊತೆ ಸೇರಿಸ್ತಾನಂತೆ. ಹೀಗೆ ಈ ಬಪ್ಪತ್ತೇಳು ಸಾವಿರ ರೂಪಗಳನ್ನ ಬೇರೆ ಬೇರೆ ಕಾಂಬಿನೇಷನ್ನಲ್ಲಿ ಬಳಸಿ ಜಗತ್ತಿನ ಲೀಲೆಯನ್ನ ನಡೆಸ್ತಾನೆ.
ಇದು ತುಂಬಾ ಕಾಂಪ್ಲೆಕ್ಸ್ ಆದ ಲೀಲೆ ಆಯಿತು.
ಹೌದು, ಅಷ್ಟೇ ಅಲ್ಲ, ಈ ಬೃಹತಿ ಸಹಸ್ರ ಇದೆಯಲ್ಲ, ಇದು ಇಂದ್ರರೂಪಿ ಭಗವಂತನಿಗೆ ಯಶಸ್ಸು ಮತ್ತೆ ಅನ್ನ ಇದ್ದಾಗೆ ಅಂತ ಐತರೇಯೋಪನಿಷತ್ ಹೇಳುತ್ತೆ.
ಅನ್ನ ಅಂದ್ರೆ?
ಇಲ್ಲಿ ಅನ್ನ ಅಂದ್ರೆ ಆಹಾರ ಅಂತ ಅಲ್ಲ, ಆನಂದದ ಮೂಲ, ತೃಪ್ತಿಯ ಮೂಲ ಅಂತ. ಆ ಬಪ್ಪತ್ತೇಳು ಸಾವಿರ ಅಕ್ಷರಗಳಿಂದ, ರೂಪಗಳಿಂದ ದೇವರನ್ನ ಹೊಗಳಿದ್ರೆ ಆತನಿಗೆ ಖುಷಿಯಾಗುತ್ತೆ. ಬೃಹದಾರಣ್ಯಕ ಉಪನಿಷತ್ತಲ್ಲೂ ಹೇಳಿದ್ಯಂತೆ, ಬೃಹತೀ ಸಹಸ್ರ ದೇವರಿಗೆ ತುಂಬಾ ಇಷ್ಟವಾದ ಅನ್ನ ಅಂತ.
ಅಂದ್ರೆ ದೇವಸ್ಯ ಪದ ಆತನ ಲೀಲೆ, ಆತನಿಗೆ ಇಷ್ಟವಾದ ಸ್ತುತಿ, ಆತನ ಆನಂದ ಎಲ್ಲವನ್ನೂ ಸೂಚಿಸುತ್ತೆ ಈ ಬೃಹತಿ ಸಹಸ್ರದ ಕಾಂಟೆಕ್ಸ್ಟ್ನಲ್ಲಿ. ಸರಿ, ಈಗ ಕೊನೆಯ ಪದ ಧೀಮಹಿ, ನಾವು ಧ್ಯಾನಿಸುತ್ತೇವೆ.
ಹೌದು, ಧೀಮಹಿ ಅಂದ್ರೆ ನಾವು ಧ್ಯಾನಿಸ್ತೀವಿ. ಯಾರನ್ನ? ಇದೇ ಬಪ್ಪತ್ತೇಳು ಸಾವಿರ ಭಗವದ್ ರೂಪಗಳನ್ನ. ಯಾಕೆ ಧ್ಯಾನಿಸ್ತೀವಿ? ಯಾಕೆಂದ್ರೆ ಆ ಮೂವತ್ತಾರು ಸಾವಿರ ಸ್ತ್ರೀ ರೂಪಗಳು ನಮ್ಮ ಮೂವತ್ತಾರು ಸಾವಿರ ರಾತ್ರಿಗಳ ಅಧಿಪತಿಗಳು, ಆ ಮೂವತ್ತಾರು ಸಾವಿರ ಪುರುಷ ರೂಪಗಳು ನಮ್ಮ ಮೂವತ್ತಾರು ಸಾವಿರ ಹಗಲುಗಳ ಅಧಿಪತಿಗಳು ಅನ್ನೋ ಸತ್ಯವನ್ನ ತಿಳ್ಕೊಂಡು ಈ ಎಪ್ಪತ್ತೆರಡು ಸಾವಿರ ರೂಪಗಳನ್ನ ನಾವು ಧ್ಯಾನ ಮಾಡಿದ್ರೆ ನಮ್ಗೆ ನೂರು ವರ್ಷದ ಪೂರ್ತಿ ಆಯುಸ್ಸಿನ ಫಲ ಸಿಗುತ್ತೆ ಅಂತ ಒಂದು ನಂಬಿಕೆ.
ಹ್ಮ್.
ಆ ಅರಿವಿನಿಂದ ನಾವು ಧ್ಯಾನ ಮಾಡ್ತೀವಿ. ಧೀಮಹಿ.
ವಾವ್, ಇದು ಧ್ಯಾನಕ್ಕೆ ಒಂದು ಹೊಸ ಅರ್ಪಣೆ ಕೊಡುತ್ತೆ. ಬರೀ ಮನಸ್ಸನ್ನ ಒಂದು ಕಡೆ ನಿಲ್ಲಿಸೋದಲ್ಲ, ಇಡೀ ನಮ್ಮ ಆಯಸ್ಸನ್ನ, ಕಾಲವನ್ನ ಕಂಟ್ರೋಲ್ ಮಾಡೋ ಶಕ್ತಿಗಳನ್ನ ನೆನಪಿಸ್ಕೊಳ್ಳೋದು. ಸರಿ, ಇನ್ನು ಫೈನಲ್ ಲೈನ್ ಧಿಯೋ ಯೋ ನಃ ಪ್ರಚೋದಯಾತ್. ಯಹ ಯಾವನು, ನಃ ನಮ್ಮ, ಧಿಯಃ ಬುದ್ಧಿಗಳನ್ನ, ಪ್ರಚೋದಯಾತ್ ಪ್ರೇರೇಪಿಸಲಿ, ನಮ್ಮ ಬುದ್ಧಿಯನ್ನ ಪ್ರೇರೇಪಿಸಲಿ ಅನ್ನೋ ಪ್ರಾರ್ಥನೆ.
ಹ್ಮ್
ಇದು ಹೇಗೆ ಎಪ್ಪತ್ತೆರಡು ಸಾವಿರ ರೂಪಗಳಿಗೆ ಕನೆಕ್ಟ್ ಆಗುತ್ತೆ?
ಇಲ್ಲಿ ಯಹ ಯಾವನು ಅಂದ್ರೆ ನೇರವಾಗಿ ಆ ಎಪ್ಪತ್ತೆರಡು ಸಾವಿರ ರೂಪಗಳು ಇರೋ ಸೂರ್ಯನ ಒಳಗಿರೋ ಪ್ರತಿ ಹಗಲು ರಾತ್ರಿಯನ್ನ ಕಂಟ್ರೋಲ್ ಮಾಡೋ ಆ ಪರಮಾತ್ಮನೇ.
ಓಕೆ.
ಆ ದೇವರು ತನ್ನ ನಿರ್ದಿಷ್ಟ ರೂಪದಿಂದ ನಮ್ಮ ಆಯುಸ್ಸಿನ ಆ ನಿರ್ದಿಷ್ಟ ಹಗಲನ್ನೋ ರಾತ್ರಿಯನ್ನೋ ಕಂಟ್ರೋಲ್ ಮಾಡ್ತಿರ್ಬೇಕಾದ್ರೆ ಕಂಟ್ರೋಲಿಗೆ ತಕ್ಕ ಹಾಗೆ ನಹಧಿಯಃ ಅಂದ್ರೆ ನಮ್ಮ ಬುದ್ಧಿಯನ್ನ ಅಷ್ಟೇ ಅಲ್ಲ, ನಮ್ಮ ಬುದ್ಧಿಗೆ ಗೈಡ್ ಮಾಡೋ ಸೂಕ್ಷ್ಮ ದೇವತೆಗಳ ಬುದ್ಧಿಯನ್ನು ಕೂಡ.
ಓ, ದೇವತೆಗಳ ಬುದ್ಧಿಯನ್ನುನಾ?
ಹೌದು, ಪ್ರಚೋದಯಾತ್, ಸರಿಯಾದ ದಾರಿಯಲ್ಲಿ ಪ್ರೇರೇಪಿಸಲಿ, ಮೋಟಿವೇಟ್ ಮಾಡ್ಲಿ, ಸ್ಫೂರ್ತಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡೋದೇ ಈ ಲೈನಿನ ಒಳಗಿನ ಅರ್ಥ.
ಹ್ಮ್. ಹ್ಮ್. ಅಂದ್ರೆ ಪ್ರತಿದಿನದ ಪ್ರತಿ ರಾತ್ರಿಯ ದೇವರು ಆಯಾ ಟೈಮಿಗೆ ಬೇಕಾದ ಜ್ಞಾನವನ್ನ, ತಿಳುವಳಿಕೆಯನ್ನ ನಮಗೆ ಕೊಡಲಿ ಅಂತ ಬೇಡ್ಕೊಳ್ಳೋದು. ಇದು ಗಾಯತ್ರಿ ಮಂತ್ರಕ್ಕೆ ಒಂದು ಡೈನಾಮಿಕ್ ಆಯಾಮ ಕೊಡುತ್ತೆ.
ನಾವು ಬರೀ ಜನರಲ್ ಇಂಟೆಲಿಜೆನ್ಸ್ ಕೇಳ್ತಿಲ್ಲ, ಆಯಾ ಕಾಲಕ್ಕೆ ತಕ್ಕ ದೈವೀ ಪ್ರೇರಣೆ ಕೇಳ್ತಿದೀವಿ.
ಖಚಿತವಾಗಿ ಇದು ಗಾಯತ್ರಿ ಮಂತ್ರದ ಒಂದು ತುಂಬಾ ಆಳವಾದ ವ್ಯಾಖ್ಯಾನ ಅಂತ ಹೇಳ್ಬೋದು.
ಹ್ಮ್ ಈ ನೀವ್ ಹೇಳಿದ್ರಲ್ಲ ಈ ಗ್ರಂಥದ ಅಧ್ಯಾಯ ಅಂತ, ಇದರಲ್ಲಿ ಈ ಸೆವೆಂಟಿ ಟೂ ತೌಸಂಡ್ ರೂಪಗಳ ಕಾನ್ಸೆಪ್ಟ್ ವಿವರಿಸೋಕೆ ಬೇರೆ ಆಂಗಲ್ಗಳನ್ನು ಬಳಸಿದ್ದಾರಾ? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇರೆ ರೀತಿಗಳು ಇವೆಯಾ?
ಹೌದು, ಇಲ್ಲೊಂದು ಸ್ವಾರಸ್ಯಕರ ವಿಷಯ ಇದೆ ನೋಡಿ.
ಹೇಳಿ.
ಇದೇ ಕಾನ್ಸೆಪ್ಟನ್ನ ಇನ್ನೂ ಎರಡು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಇಂದನೂ ಶಾರ್ಟ್ ಆಗಿ ಹೇಳಿದ್ದಾರೆ.
ಹ್ಮ್. ಹೌದಾ?
ಒಂದನ್ನ ನಾರಾಯಣಾಖ್ಯಾರೂಢ ದೃಷ್ಟಿಕೋನ ಅಂತಾರೆ, ಇನ್ನೊಂದನ್ನ ಪ್ರಣವಾರೂಢ ದೃಷ್ಟಿಕೋನ ಅಂತಾರೆ.
ಓ, ಅವುಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಮೊದಲಿಗೆ ನಾರಾಯಣಾಖ್ಯಾರೂಢ ದೃಷ್ಟಿಕೋನ ಅಂದ್ರೆ ಏನು?
ನಾರಾಯಣ ಆಖ್ಯ ಆರೂಢ ಅಂದ್ರೆ ನಾರಾಯಣ ಅನ್ನೋ ಹೆಸರಲ್ಲಿ ಆಧಾರವಾಗಿರೋ ದೃಷ್ಟಿಕೋನ.
ಹ್ಮ್
ಇದರ ಪ್ರಕಾರ ಭಗವಂತ ನಾರಾಯಣ ಮೂರು ಲೆವೆಲಲ್ಲಿ ಆಧಾರ ಆಗಿದ್ದಾನೆ.
ಮೂರು ಲೆವೆಲ್.
ಹೌದು. ಒಂದು, ನಮ್ಮ ನೂರು ವರ್ಷ ಆಯುಸ್ಸಿನ ಎಪ್ಪತ್ತೆರಡು ಸಾವಿರ ಹಗಲು ರಾತ್ರಿಗಳಿದೆಯಲ್ಲ, ಅದಕ್ಕೆಲ್ಲ ತನ್ನ ಎಪ್ಪತ್ತೆರಡು ಸಾವಿರ ರೂಪಗಳ ಮೂಲಕ ಅವನೇ ಆಧಾರ.
ಸರಿ.
ಎರಡು, ಬೃಹತಿ ಸಹಸ್ರದಲ್ಲಿ ಹೇಳಿರೋ ಒಂದೊಂದು ಅರ್ಥಕ್ಕೂ ಒಂದೊಂದು ತತ್ವಕ್ಕೂ ಅವನೇ ಮುಖ್ಯವಾಗಿ ಹೇಳಲ್ಪಡೋನು. ಅಂದ್ರೆ ಆ ಅರ್ಥಗಳಿಗೆಲ್ಲ ಅವನೇ ಬೇಸ್.
ಹ್ಮ್ ಹ್ಮ್
ಮೂರು, ಬೃಹತಿ ಸಹಸ್ರವನ್ನ ಜಪ ಮಾಡೋ ಸಾಧಕನ ಶರೀರದೊಳಗೆ ಇರೋ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ತನ್ನ ಎಪ್ಪತ್ತೆರಡು ಸಾವಿರ ರೂಪಗಳು ವ್ಯಕ್ತ ಆಗ್ತಾವಲ್ಲ, ಅವುಗಳಿಗೂ ಅವನೇ ಆಧಾರ.
ಓಕೆ, ಸಿಂಪಲ್ ಆಗಿ ಹೇಳೋದಾದ್ರೆ ನಾರಾಯಣನೇ ಕಾಲ, ಅರ್ಥ ಮತ್ತೆ ಶರೀರ ಈ ಮೂರರಲ್ಲೂ ಇರೋ ಎಪ್ಪತ್ತೆರಡು ಸಾವಿರ ರೂಪಗಳಿಗೆ ಮೂಲ ಆಧಾರ ಅಂತಾಯ್ತು.
ಕರೆಕ್ಟ್.
ಇದು ಕಾಂಪ್ರಿಹೆನ್ಸಿವ್ ಆಗಿದೆ. ಹಾಗಾದ್ರೆ ಆ ಎರಡನೇ ದೃಷ್ಟಿಕೋನ, ಪ್ರಣವಾರೂಢ ದೃಷ್ಟಿಕೋನ, ಅದು ಹೇಗೆ ಬೇರೆ?
ಪ್ರಣವ ಆರೂಢ ಅಂದ್ರೆ ಓಂಕಾರದ ಮೂಲಕ ಅಥವಾ ಪ್ರಾಣಶಕ್ತಿಯ ಮೂಲಕ ಆಧಾರವಾಗಿರೋ ದೃಷ್ಟಿಕೋನ. ಇದು ಆ ಎಪ್ಪತ್ತೆರಡು ಸಾವಿರ ರೂಪಗಳು ನಮ್ಮ ದೇಹದ ನಾಡಿ ಸಿಸ್ಟಮ್ ಒಳಗೆ ಹೇಗೆ ಎಂಟರ್ ಆಗ್ತವೆ, ಹೇಗೆ ಕನೆಕ್ಟ್ ಆಗ್ತವೆ ಅನ್ನೋದ್ರ ಮೇಲೆ ಫೋಕಸ್ ಮಾಡುತ್ತೆ.
ಓ, ಬಾಡಿ ಕನೆಕ್ಷನ್ ಮೇಲೆನಾ?
ಹೌದು. ಈ ವ್ಯಾಖ್ಯಾನದ ಪ್ರಕಾರ ನಮ್ಮ ದೇಹದ ಬಲಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿಗಳಿವೆಯಂತೆ.
ಸರಿ.
ಅವುಗಳನ್ನ ಬೃಹತಿ ಸಹಸ್ರದ ಸ್ವರಾಕ್ಷರಗಳು ಸೂಚಿಸೋ ಭಗವಂತನ ಮೂವತ್ತಾರು ಸಾವಿರ ಪುರುಷ ರೂಪಗಳು ಪ್ರವೇಶ ಮಾಡಿ ಕಂಟ್ರೋಲ್ ಮಾಡ್ತವೆ.
ಬಲಭಾಗ ಪುರುಷ ರೂಪಗಳು.
ಹೌದು. ಹಾಗೇನೆ ದೇಹದ ಎಡಭಾಗದಲ್ಲಿರೋ ಮೂವತ್ತಾರು ಸಾವಿರ ನಾಡಿಗಳನ್ನ ಬೃಹತಿ ಸಹಸ್ರದ ವ್ಯಂಜನಾಕ್ಷರಗಳು ಸೂಚಿಸೋ ಮೂವತ್ತಾರು ಸಾವಿರ ಸ್ತ್ರೀ ರೂಪಗಳು ಪ್ರವೇಶ ಮಾಡಿ ಕಂಟ್ರೋಲ್ ಮಾಡ್ತವೆ.
ಎಡಭಾಗ ಸ್ತ್ರೀ ರೂಪಗಳು. ಇದು ದೇಹದ ಸೂಕ್ಷ್ಮ ರಚನೆಗೂ ದೈವೀ ಶಕ್ತಿಗೂ ಡೈರೆಕ್ಟ್ ಲಿಂಕ್ ಹೇಳಿದಾಗೆ ಆಯಿತು.
ಹೌದು, ಅದೇ ಇದರ ಉದ್ದೇಶ.
ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಇಷ್ಟೆಲ್ಲ ಡೀಟೇಲ್ಸ್, ನಂಬರ್ಸ್, ಪರ್ಸ್ಪೆಕ್ಟಿವ್ಸ್ ಇವೆಲ್ಲವನ್ನೂ ಒಟ್ಟು ಸೇರಿಸಿದ್ರೆ ಈ ಗ್ರಂಥದ ಆಧಾರದ ಮೇಲೆ ನಮಗೆ ಸಿಗೋ ಫೈನಲ್ ಅಂಡರ್ಸ್ಟ್ಯಾಂಡಿಂಗ್ ಏನು?
ಬೇಸಿಕಲಿ ಈ ವ್ಯಾಖ್ಯಾನ ನಮ್ಗೆ ಏನ್ ಹೇಳತ್ತೆ ಅಂದ್ರೆ, ಗಾಯತ್ರಿ ಮಂತ್ರ ಬರೀ ಇಪ್ಪತ್ನಾಲ್ಕು ಅಕ್ಷರದ ಒಂದು ಶ್ಲೋಕ ಅಲ್ಲ.
ಅದು ಒಂದು ತರಹ ಕೀ, ಬೀಗದ ಕೈ.
ಯಾವುದರ ಕೀ?
ಅದು ಬೃಹತಿ ಸಹಸ್ರ ಅನ್ನೋ ದೊಡ್ಡ ಸ್ಟ್ರಕ್ಚರ್ ಮೂಲಕ ನಮ್ಮ ಒಳಗಿರೋ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ, ನಾವು ಬದುಕೋ ಟೈಮ್, ಆಯುಷ್ಯದ ಎಪ್ಪತ್ತೆರಡು ಸಾವಿರ ಹಗಲು ರಾತ್ರಿಗಳು, ಇಡೀ ಯೂನಿವರ್ಸಿನ ಪ್ರತಿನಿಧಿ ಆದ ಸೂರ್ಯನನ್ನ, ಮತ್ತೆ ಇವೆಲ್ಲವಕ್ಕೂ ಮೂಲವಾದ ದೈವತ್ವವನ್ನ, ಭಗವಂತನ ಎಪ್ಪತ್ತೆರಡು ಸಾವಿರ ರೂಪುಗಳು, ಇವೆಲ್ಲವನ್ನೂ ಒಂದಕ್ಕೊಂದು ಲಿಂಕ್ ಮಾಡೋ, ಅವುಗಳ ಮಧ್ಯೆ ಇರೋ ಸೀಕ್ರೆಟ್ ರಿಲೇಶನ್ಶಿಪ್ನ ಓಪನ್ ಮಾಡೋ ಒಂದು ದೊಡ್ಡ ಕಾಸ್ಮಾಲಜಿಯ ಕೀ ಇದ್ದಾಗೆ.
ಹ್ಮ್ ವಾವ್, ಇದು ಗಾಯತ್ರಿ ಮಂತ್ರದ ಬಗ್ಗೆ ನಮಗಿರೋ ಐಡಿಯಾನೇ ಎಕ್ಸ್ಪ್ಯಾಂಡ್ ಮಾಡುತ್ತೆ. ಇದು ಬರೀ ಪರ್ಸನಲ್ ಪ್ರೇಯರ್ ಆಗಿ ಉಳಿಯಲ್ಲ, ಇಡೀ ಕಾಸ್ಮೋಸ್ನ ಸ್ಟ್ರಕ್ಚರ್ ಜೊತೆ ನಮ್ಮನ್ನ ಕನೆಕ್ಟ್ ಮಾಡೋ ಬ್ರಿಡ್ಜ್ ಆಗುತ್ತೆ.
ಹೌದು.
ಇದು ಗಾಯತ್ರಿ ಜಪ ಮಾಡೋ ಎಕ್ಸ್ಪೀರಿಯನ್ಸನ್ನೇ ಬದಲಾಯಿಸ್ಬೋದಲ್ವಾ?
ಖಂಡಿತವಾಗಿಯೂ.
ಅದಕ್ಕೆ ಅಲ್ವಾ ಆ ಮೂಲ ಗ್ರಂಥದ ಹೆಸರೇ ಸಂಧ್ಯಾವಂದನೆಯ ಅಂತರಂಗ ಅಂತ ಇರೋದು?
ಹೌದು, ಅಂತರಂಗ, ಒಳಗಿನ ಅರ್ಥ. ಅದೇ ಗಾಯತ್ರಿ ಮಂತ್ರದ ಈ ಥರದ ಡೀಪ್ ಮೀನಿಂಗ್ಸ್, ಅದರ ಹಿಂದಿನ ಈ ದೊಡ್ಡ ಫಿಲಾಸಫಿಕಲ್ ಬ್ಯಾಕ್ಗ್ರೌಂಡ್ ತಿಳ್ಕೊಂಡಾಗ ನಾವು ಮಾಡೋ ಜಪ ಇದೆಯಲ್ಲ, ಅದು ಬರೀ ಮೆಕ್ಯಾನಿಕಲ್ ಆಗಿ ಬಾಯ್ಪಾಠ ಹೇಳ್ದ ಹಾಗೆ ಆಗಲ್ಲ.
ಹ್ಮ್
ಬದಲಿಗೆ ಅದೊಂದು ಡೀಪ್ ಮೆಡಿಟೇಷನ್ ಆಗುತ್ತೆ, ಅನುಸಂಧಾನ ಆಗುತ್ತೆ. ಅಂದ್ರೆ ಆ ದೈವಿ ಶಕ್ತಿಗಳ ಜೊತೆ ಒಂದು ಕಾನ್ಷಿಯಸ್ ಆದ ಕನೆಕ್ಷನ್ ಸಾಧಿಸೋ ಪ್ರೋಸೆಸ್ ಆಗುತ್ತೆ.
ನಿಜ. ಆಗ ಮಾಡೋ ಸಾಧನೆಗೆ ಇನ್ನೂ ಹೆಚ್ಚು ಅರ್ಥ, ಹೆಚ್ಚು ಶಕ್ತಿ ಬರುತ್ತೆ.
ಖಂಡಿತ.
ಇದು ನಿಜಕ್ಕೂ ಒಂದು ಅಂತರಂಗದ ಪ್ರಯಾಣವೇ ಸರಿ. ಬರೀ ಹೊರಗಿನ ಆಚರಣೆ ಅಲ್ಲ, ಅದರ ಹಿಂದಿನ ತತ್ವವನ್ನ, ಸೈನ್ಸನ್ನ ತಿಳ್ಕೊಳ್ಳೋ ಪ್ರಯತ್ನ.
ಹೌದು. ಸೊ ನಾವು ಈ ಚರ್ಚೆಯನ್ನು ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡೋಕೆ ಒಂದು ಪಾಯಿಂಟ್ ಬಿಟ್ಟೋಗೋಣವೇ?
ಖಂಡಿತ, ಹೇಳಿ.
ಈ ಗ್ರಂಥದ ವ್ಯಾಖ್ಯಾನದ ಪ್ರಕಾರ ನಮ್ಮ ಆಯುಸ್ಸಿನ ಪ್ರತಿಯೊಂದು ಹಗಲು, ಪ್ರತಿಯೊಂದು ರಾತ್ರಿ ಭಗವಂತನ ಒಂದೊಂದು ನಿರ್ದಿಷ್ಟ ರೂಪದಿಂದ ಕಂಟ್ರೋಲ್ ಆಗುತ್ತೆ, ಪ್ರೇರೇಪಿಸಲ್ಪಡುತ್ತೆ ಅಂತ ನೋಡಿದ್ವಿ ಅಲ್ವಾ?
ಹೌದು.
ಹಾಗಾದ್ರೆ ಈ ಅರಿವು, ಅಂದ್ರೆ ಪ್ರತಿ ಕ್ಷಣವೂ ನಾವು ಒಂದೊಂದು ಸ್ಪೆಸಿಫಿಕ್ ಡಿವೈನ್ ಎನರ್ಜಿಯ ಇನ್ಫ್ಲೂಯೆನ್ಸ್ನಲ್ಲಿ ಇದೀವಿ ಅನ್ನೋ ಯೋಚನೆ, ಇದು ನಮ್ಮ ಡೈಲಿ ಲೈಫ್ನ, ನಾವು ಒಂದೊಂದು ಮೊಮೆಂಟ್ನ ಫೇಸ್ ಮಾಡೋ ರೀತಿಯನ್ನ, ಎಕ್ಸ್ಪೀರಿಯನ್ಸ್ ಮಾಡೋ ರೀತಿಯನ್ನ ಹೇಗೆ ಬದಲಾಯಿಸಬಹುದು?
ಹ್ಮ್
ನಮ್ಮ ಟೈಮಿನ ವ್ಯಾಲ್ಯೂ ಬಗ್ಗೆ, ನಮ್ಮ ಕರ್ಮಗಳ ಬಗ್ಗೆ, ನಮ್ಮ ಸುತ್ತ ಇರೋ ಯೂನಿವರ್ಸ್ ಜೊತೆಗಿನ ನಮ್ಮ ಸಂಬಂಧದ ಬಗ್ಗೆ ಇದೊಂದು ಹೊಸ ಪರ್ಸ್ಪೆಕ್ಟಿವ್ ಕೊಡ್ಬೋದಾ?
ನಿಜ. ಇದರ ಬಗ್ಗೆ ಸ್ವಲ್ಪ ಎಲ್ಲರೂ ಆಲೋಚನೆ ಮಾಡಬಹುದು.
ಹೌದು.